ವಿದ್ಯಾದಾನದಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಉತ್ತಮ ತಳಪಾಯ ಹಾಕುವುದೆಂಬ ದೂರದೃಷ್ಟಿಯಿಂದ ಸ್ಥಾಪನೆಗೊಂಡಿದ್ದ NDV ಸಂಸ್ಥೆ ಶತಮಾನಕ್ಕೂ ಹೆಚ್ಚು ಕಾಲ NDV hostel Veerashaiva ಸಮುದಾಯದ ವಿದ್ಯಾರ್ಥಿಗಳಿಗೆ ವಾಸ್ತವ್ಯ ಸೌಲಭ್ಯವನ್ನು ಕಲ್ಪಿಸಿ ಅನುಕೂಲ ಮಾಡಿಕೊಟ್ಟಿರುವಂತಹ ಪ್ರಮುಖ ಸಂಸ್ಥೆ. ವಿವಿಧ ವಿಷಯಗಳಲ್ಲಿ ವಿದ್ಯಾರ್ಜನೆ ಮಾಡಲು ಬಹುದೂರ ಪ್ರಯಾಣಿಸಬೇಕಾಗಿದ್ದ ದಿನಗಳಲ್ಲಿ ವಿದ್ಯಾರ್ಥಿಗಳ ಉನ್ನತ ವ್ಯಾಸಂಗಕ್ಕಾಗಿ ಉತ್ತೇಜನ ನೀಡಲೆಂದು ಸಂಸ್ಥೆ ಶ್ರಮಿಸಿದೆ. ಸಮಾನ ಮನಸ್ಕರ ಉತ್ತಮ ಆಲೋಚನೆಗೆ ಫಲವಾಗಿ ಸ್ಥಾಪನೆಗೊಂಡು ಆಲದ ಮರದ ನೀತಿ ಬೆಳೆದು ನಿಂತಿದೆ. ತನ್ನ ನೆರಳಲ್ಲೇ ಸಾವಿರಾರು ವಿದ್ಯಾರ್ಥಿಗಳನ್ನು ಪೋಷಿಸಿ ಬೆಳೆಸಿರುವಂಥದ್ದು ಶ್ಲಾಘನೀಯ. ಸಮುದಾಯದ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಮುಂದುವರಿಯಬೇಕೆಂದು ಜಿಲ್ಲೆಯ ಪ್ರಮುಖರ ಆಶಯ ಆಗಿತ್ತು. ಅಂದಿನ ಇಂದಿನವರೆಗೆ ಸಾವಿರಾರು ವಿದ್ಯಾರ್ಥಿಗಳ ಆಶ್ರಯ ನೀಡಿ ಅವರು ಶೈಕ್ಷಣಿಕವಾಗಿ ಮುಂದುವರಿಯಲು ಸಂಸ್ಥೆ ಅನುವು ಮಾಡಿಕೊಟ್ಟಿರುವಂಥದ್ದು ಅನುಕರಣೀಯ. ನೂತನ ಕಟ್ಟಡದ ನಿರ್ಮಾಣ ಶೀಘ್ರವಾಗಿ ಪೂರ್ಣಗೊಂಡು ಇನ್ನಷ್ಟು ವಿದ್ಯಾರ್ಥಿಗಳ ಭವಿಷ್ಯವನ್ನು ಉಜ್ವಲಗೊಳಿಸಿ ಎಂದು ಹಾರೈಸ್ತಾ, ನಾವೀಗಾಗಲೇ ವೀರಶೈವ ಸಮೃದ್ಧ ಕಲ್ಯಾಣ ಅಭಿವೃದ್ಧಿ ಸ್ಥಾಪನೆಗೆ ರಾಜ್ಯ ಬಸವ ಕಲ್ಯಾಣ ಅನುಭವ ಮಂಟಪ ನಿರ್ಮಾಣ 500 ಕೋಟಿ, ಶಿವಗಂಗಾ ಬಸವ ಕೇಂದ್ರ ಮಠ ನಿರ್ಮಾಣಕ್ಕೆ 3 ಎಕರೆ ಜಾಗ, ಬಸವೇಶ್ವರ ವೀರಶೈವ ಸಮಾಜದ ವಸತಿ ನಿಲಯಕ್ಕೆ 3 ಕೋಟಿ, ಶಿವಮೊಗ್ಗ ನಗರದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಸಮುದಾಯ ಭವನಕ್ಕೆ 2 ಕೋಟಿ, ಶಿವಮೊಗ್ಗ ನಗರದಲ್ಲಿ ವೀರಶೈವ ಕಲ್ಯಾಣ ಮಂದಿರಕ್ಕೆ 3 ಕೋಟಿ ನೀಡಿದೆ. ಸಾಧು ಸಮಾಜಕ್ಕೆ 2 ಕೋಟಿ, ನಂದಿ ಸಮಾಜಕ್ಕೆ 1 ಕೋಟಿ, ಅರ್ಚಕರ ಸಮಾಜಕ್ಕೆ 2 ಕೋಟಿ, ಕುರುಬನ ಶೆಟ್ಟಿ ಸಮಾಜಕ್ಕೆ 1 ಕೋಟಿ ಕೊಟ್ಟಿದೆ. ಬಹಳ ಉದ್ದ ಭಾಷಣ ಮಾಡುವಂಥ ಅಗತ್ಯ ಇಲ್ಲ. ನಮ್ಮ ಐನೂರು ಮಂಜುನಾಥ್ ಅವರು ಇಲ್ಲಿ ಕರೆದಾಗಲೇ ನಮ್ಮ ಖಜಾನೆಗೆ ಏನಾದರೂ ಸ್ವಲ್ಪ ಕಷ್ಟ ಬರುತ್ತೆ ಅಂತ ಗೊತ್ತಿತ್ತು ನನಗೆ. ಆದರೂ ಇದು ನನ್ನ ಕರ್ತವ್ಯ ಅಂತ ತಿಳ್ಕೊಂಡು ಇಷ್ಟೆಲ್ಲ ಕೆಲಸ ಆಗ್ತಾ ಇದೆ. ಭವ್ಯವಾದ ಕಟ್ಟಡ ಇಲ್ಲಿ ಆಗಬೇಕು. ತಮ್ಮೆಲ್ಲರ ಅಪೇಕ್ಷೆಯಂತೆ ತಕ್ಷಣ 5 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿ ಈ ಕಟ್ಟಡ ಸುಂದರವಾದ ಕಟ್ಟಡ ಆಗಿ ಮಾರ್ಪಾಡಾಗಲಿ ಅಂತ ಹೇಳ್ತಾ, ಸದ್ಯದಲ್ಲಿ 5 ಕೋಟಿ ಬಿಡುಗಡೆ ಮಾಡ್ತೇನೆ. ಆದಷ್ಟು ಬೇಗ ಕೆಲಸ ಪ್ರಾರಂಭ ಮಾಡಿ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.